ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು. ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಇವತ್ತೊಂದು ಇದೇನಪ್ಪ ಬಿಜಾಪುರ ಕೋಟೆಗೋಡೆನ, ಬೀದರ್ ಕೋಟೆಗೋಡೆನ ಭಾವಿಸ್ಬೋದು. ಇದು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾಖಂಡಕಿ ಗ್ರಾಮದ ಸಣ್ಣ ಕೋಟೆ ಕೊತ್ತಲ. ಯಾಕೆ ಇಲ್ಲಿ ಕಟ್ಟಿದ್ರು, ಏನು ಕಾರಣ ಅನ್ನೋದೇ ಮುಖ್ಯ ವಿಷಯ ಇದೆ. ಬನ್ನಿ ತಿಳಿಯೋಣ. ಬಿಜಾಪುರ ಅಂದರೆ ಕೇವಲ ಗೋಳಗುಮ್ಮಟ ಮಾತ್ರವಲ್ಲ, ಅಲ್ಲಿಂದ ಆರಂಭ ಆಗುವ ಇತಿಹಾಸ ಬಾಡಗಂಡಿ, ಕೊಲ್ಲಾರ, ಬಂಕಾಪುರದವರೆಗೂ ಕೂಡ ರಾಜ್ಯ ವಿಸ್ತಾರಣ ಮಾಡಿದಂಥ ಆದಿಲ್ ಶಾಹನ ಕಾಲದಲ್ಲಿ ಕಾಕಂಡಕಿಯ ಮಹಿಪತಿರಾಯರು ಪಂಚಭಾಷಾ ವಿದ್ವಾನರಾಗಿದ್ದರಿಂದ ಎರಡನೇ ಆದಿಲ್ ಶಾಹನ ದಂಡನಾಯಕ ಸೈನಾಧಿಕಾರಿಯಾದಂಥ ಗವಾಸ್ ಖಾನ್ಗೆ ಉರ್ದು, ಪರ್ಷಿಯನ್ ಭಾಷೆ, ಕುರಾನವನ್ನು ಕಲಿಸಿದಂಥ ಮಹಾನ್ ಗುರುವಾಗಿ ಮೆರೆದು ರಾಜ್ಯ ಅರಮನೆಯಲ್ಲಿ ರಾಜ ಪುರೋಹಿತರಾಗಿ, ಪಂಡಿತರಾಗಿ ಇವರು ಒಬ್ಬರು ನಿಲ್ತಾರೆ. ಕಾಕಂಡಕಿಯ ಮಹಿಪತಿರಾಯರು, ಬಿಜಾಪುರದ ರುಕ್ಮಾಂಗದ ಪಂಡಿತರು, ಅತೀಂದ್ರಿಯ ಶಕ್ತಿ ಉಳ್ಳಂಥ ರುಕ್ಮಾಂಗದ ಪಂಡಿತರ, ಈ ಇಬ್ಬರ ಪಂಡಿತರ ಮುಖಾಂತರ ಕುತಾಬೆ ನವರಸ್ಸೆ ನವರಸ್ ಆ ಗ್ರಂಥವನ್ನು, ಆ ಸಂಗೀತ ಮಹಲಕ್ಕೂ ಆ ಗ್ರಂಥಕ್ಕೂ ಇವರು ಹಾಕಿಕೊಟ್ಟಂಥ ತಳಹದಿ ಸರಸ್ವತಿ ಸ್ತೋತ್ರದೊಂದಿಗೆ ಆ ಕಿತಾಬೆ ನವರಸ್ ಆರಂಭವಾಗುತ್ತೆ. ಎಂಥ ಮಹಾನ್ ಮಹಾನ್ ಪಂಡಿತರು ಈ ಆದಿಲ್ ಶಾಹನ ಕಾಲದಲ್ಲಿದ್ದರು. ಅದರ ಕುರುವಾಗಿ ಕೋಟೆ ಕೊತ್ತಲುಗಳು, ಈ ಬೃಂದಾವನಗಳು ನಿರ್ಮಾಣ ಆಗುತ್ತೆ. ಇವತ್ತಿನ ವಿಷಯ ಜೀವಂತ ಸಮಾಧಿಯಾದಂಥ ಶ್ರೀ ಜ್ಞಾನೇಶ್ವರ ಮಹಾರಾಜರ ಒಂದು ಚರಿತ್ರೆ ಆರಂಭ ಆಗುತ್ತಾ ಇದೆ. ಶ್ರೀಮದ್ ಪರಮಹಂಸ ಅಂದರೆ ಶ್ರೀ ತಿರುಮಲ ಮಹಾಸ್ವಾಮಿಗಳು ಲೋಕಾಪುರ ಅಂದರೆ ಬಾಗಲಕೋಟೆ ಜಿಲ್ಲೆಯಿಂದ ಆರಂಭವಾಗುವಂಥ ಈ ಪರಂಪರೆ ಎಲ್ಲರೂ ಕೂಡ ಜೀವಂತ ಸಮಾಧಿಯಾಗಿ ಬೃಂದಾವನವನ್ನು ಸ್ಥಾಪನೆ ಮಾಡಿಕೊಂಡಂಥ ಮಹಾನ್ pawada ಪುರುಷರಲ್ಲಿ ಶ್ರೀ ಜ್ಞಾನೇಶ್ವರ ಮಹಾರಾಜರು ಒಬ್ಬರು ಆಗಿ ನಿಲ್ತಾರೆ. ಹೀಗಾಗಿ 10ನೇ ಶತಮಾನದಿಂದ 18ನೇ ಶತಮಾನವರೆಗೆ ಈ ಪರಂಪರೆ ಸಾಗಿ ಬರುತ್ತೆ. ಪಂಡರಪುರದ ಪರಂಪರೆ ಹಾಗೂ ವೈದಿಕ ಪರಂಪರೆ ಎರಡನ್ನ ಒಟ್ಟಿಗೆ ಸಾಗಿಸಿಕೊಂಡು ಬಂದವರೇ ಶ್ರೀ ಜ್ಞಾನೇಶ್ವರ ಮಹಾರಾಜರು. ಜೀವಂತ ಸಮಾಧಿಯನ್ನು ಹೊಂದಿ ಇಡೀ ಲೋಕಕ್ಕೆ ಶಾಂತಿಯನ್ನು ಬಯಸಿದವರು ಶ್ರೀ ಜ್ಞಾನೇಶ್ವರ ಮಹಾಸ್ವಾಮಿಗಳ ಜೀವಂತ ಸಮಾಧಿ ಇರುವಂಥ ಸ್ಥಳ ಬಿಜಾಪುರ ಜಿಲ್ಲೆಯಿಂದ ಬಬಲೇಶ್ವರ ತಾಲೂಕಿನಿಂದ ಕೇವಲ 8 ಕಿಲೋಮೀಟರ್ ಅಂತರದಲ್ಲಿರುವಂಥ ಈ ಕ್ಷೇತ್ರ. ಇಲ್ಲಿ ಸಾಕಷ್ಟು ಪವಾಡಗಳನ್ನು ಮಾಡಿದ್ದಾರೆ. ಲೋಕಾಪುರದಿಂದ ಪಂಢರಪುರಕ್ಕೆ ಹೋಗಿ ಮತ್ತೆ ಲೋಕಾಪುರದಿಂದ ಮತ್ತೆ ಬಂದು ಕಾಕಂಡಕಿಯಲ್ಲಿ ನಿಂತ್ಕೊಂಡು ಸಾಕಷ್ಟು ಧರ್ಮ ಚಿಂತನೆಗಳನ್ನು ಮಾಡಿ ಪವಾಡಗಳನ್ನು ಮಾಡಿ ಮೆರೆದು ಜೀವಂತ ಸಮಾಧಿಯಾದಂಥ ಏಕೈಕ ಬೃಂದಾವನ, ಅವರು ಪೂಜಿಸಪಟ್ಟಂಥ ಪಂಢರಪುರದ ಪಾಂಡುರಂಗ ವಿಠಲನ ಮಂದಿರ. ಜ್ಞಾನೇಶ್ವರ ಮಹಾರಾಜರು ಮತ್ತು ಸಹೋದರರಾದಂಥ ಪ್ರಭುರಾಯರೊಂದಿಗೆ ಪಂಢರಪುರಕ್ಕೆ ಮಾರ್ಗದಲ್ಲಿ ತೆರಳುವಾಗ ಧನಧಾನ್ಯ ವೈಡೂರ್ಯ ಕರತಲ ಅಂದರೆ ಕೈಯಲ್ಲಿ ಮಾತ್ರ ಭಿಕ್ಷೆಗಳನ್ನು ಪಡೆಯುವಂಥ ಇವರು ಒಂದಿತ್ತು. ಹೀಗಾಗಿ ತಂಗಳನ್ನ ಅಂದರೆ ಹೆಚ್ಚಿನ ವಸ್ತುಗಳನ್ನು, ಹಣಗಳನ್ನು, ವ್ಯಾಮೋಹವನ್ನು ತೊರೆದು ತಂಗಳ ಅನ್ನದ ಗಂಡ ತೊರೆದವರು ಅಂತೇಳಿ ಬಿರುದ ಬಗ್ಗೆ ಮಾತಾಡ್ತಾ ಯಾತ್ರೆಗೆ ಹೊರಟಿರ್ತಾರೆ. ಯಾರು? ಜ್ಞಾನೇಶ್ವರ ಮಹಾರಾಜರು ಮತ್ತೆ ಪ್ರಭುರಾಯರು ಇಬ್ಬರು ಅಣ್ಣ ಸಹೋದರರು, ಪರಮಹಂಸರ ಮಕ್ಕಳಾಗಿದ್ರು. ಇವರು ಕೂಡ ಜೀವಂತ ಸಮಾಧಿಯಾಗಿದ್ದ ಕಥೆಯನ್ನ ಚಿತ್ರದ ಮೂಲಕ ವರ್ಣನೆ ಮಾಡುತ್ತಾ ಪ್ರತಿಯೊಂದು ಚಿತ್ರಗಳು, ದೃಶ್ಯ ಕಾವ್ಯಗಳು ನಮಗೆ ಇದಾಗತ್ತೆ. ಈಗ ತಂದೆಯಾದಂಥ ಪರಮಹಂಸರು ಅಂದ್ರೆ ತಿರುಮಲರು ತನ್ನ ಹೆಂಡತಿಯಾದ ಪತ್ನಿಯಾದ ಪಾರ್ವತಿ ದೇವಿಗೆ ತನ್ನ ಇಬ್ಬರ ಮಕ್ಕಳು ಪಂಢರಪುರ ಯಾತ್ರೆಯನ್ನ ಹೇಗೆ ಮಾಡ್ತಾ ಇದ್ದದು ದೃಶ್ಯ ಮೂಲಕ ಕೈಯಲ್ಲಿ ಅಂಗೈಯಲ್ಲಿ ತೋರಿಸಿದಂಥವ್ರು. ಹೀಗಾಗಿ ಆ ಯಾತ್ರೆಯಲ್ಲಿ, ಪಂಢರಪುರದ ಯಾತ್ರೆಯಲ್ಲಿ ರಾಜ ಮನೆತನದಿಂದ ಬಂದಂಥ ಭಿಕ್ಷೆಯನ್ನ ಮಕ್ಕಳಿಗಾಗಿ ಅದನ್ನೆಲ್ಲ ಹಂಚ್ತಾ ಇದ್ರು. ಹೀಗಾಗಿ ಕೊಟ್ಟಂತ ಗುರು ದೀಕ್ಷೆನ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾ ಇದ್ರು. ಗುರು ಜ್ಞಾನೇಶ್ವರ ಮಹಾಸ್ವಾಮಿಗಳು ತಮ್ಮ ಕೈಯಿಂದಲೇ ಭಿಕ್ಷೆ ಪಡೆದು ಸ್ವೀಕರಿಸಿ ಕರುತಲ ವಾಸ ಮಾಡುತ್ತಾ ಕಾಕಂಡಕಿಗೆ ಬರ್ತಾರೆ. ಜಮಖಂಡಿಯಿಂದ ಅವರ ಪಾದಯಾತ್ರೆ ಮಾಡುತ್ತಾ ಕಾಕಂಡಕಿಲಿ ಬಂದು ಅವರು ಬದುಕಿದ್ದು 120 ವರ್ಷಗಳಲ್ಲಿ 12 ವರ್ಷ ಸೂರ್ಯೋದಯದಿಂದ ಸೂರ್ಯಾಸ್ತವಾಗಿ 12 ವರ್ಷಗಳು ನಿರಂತರವಾಗಿ ಒಂದೇ ಕಾಲಿನಲ್ಲಿ ನಿಂತು ಸೂರ್ಯನ ಅನುಷ್ಠಾನ ಮಾಡಿ ಸೂರ್ಯನನ್ನೇ 12 ಗಂಟೆ ನಿಲ್ಲಿಸಿ pawada ಮರಿದವರು. ಹೀಗಾಗಿ ಆ ದೃಶ್ಯ ಕಾವ್ಯಗಳು ಇವತ್ತು ನಮಗೆ ಕಣ್ತುಂಬಿಕೊಳ್ಳಿಕ್ಕೆ ಸಿಗತ್ತೆ. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಂತರ ತಂದೆಯಾದಂಥ ಗುರುಗಳು ಇವರು ಕೂಡ ಜೀವಂತ ಸಮಾಧಿ ಆದರು. ಪರಮಹಂಸರು ಅಂದರೆ ಶ್ರೀ ತಿರುಮಲರು ಮಗನಿಗೆ ಜ್ಞಾನೇಶ್ವರ ಮಹಾಸ್ವಾಮಿಗಳಿಗೆ ದೀಕ್ಷೆ ಕೊಟ್ಟು, ಧ್ವಜವನ್ನು ಕೊಟ್ಟು ಅವರಿಗೆ ಮುಂದೆ ಪಯಣಕ್ಕೆ ಅನುವು ಮಾಡಿಕೊಡ್ತಾರೆ. ಮುಂದೆ ಬರಬರ್ತಾ ಜ್ಞಾನೇಶ್ವರ ಕರತಲ ಭಿಕ್ಷೆಗಾಗಿ ಈ ಬಳೆಗಳನ್ನು ತಯಾರಿಸುವಂಥ ಕಾರ್ಖಾನೆಗೆ ಒಂದ್ಸಲ ಹೋದಾಗ ಆ ಬಳೆಗಳ ರಸವನ್ನೇ ಇವರು ಸ್ವೀಕಾರ ಮಾಡಿ ಸೇವನೆ ಮಾಡಿದಂಥ ದೃಶ್ಯವನ್ನು, ಆ ಪವಾಡವನ್ನು ಮೆರೆದಂಥ ಕ್ಷಣವನ್ನು ಇಲ್ಲಿ ಕಲಾವಿದ ತನ್ನ ಕುಂಚದಲ್ಲಿ ಎಲ್ಲವನ್ನ ಚಿತ್ರಿಸಿ ಬಿಟ್ಟಿದ್ದಾನೆ. ಅಂದಿನ ಕಾಲದಲ್ಲಿ ಬಹಳ ಪುರಾತನ ಕಾಲದ ಕಾಕಂಡಿಕೆಯಲ್ಲಿ ಬಂದು ಬರಡು ಎಮ್ಮೆಯಿಂದ ಹೈನವನ್ನು ಹಾಲನ್ನು ಹಿಂಡಿಸಿಕೊಂಡು ಪವಾಡವನ್ನು ಮಾಡಿ ಹಾಲನ್ನು ಭಿಕ್ಷೆಯಾಗಿ ಪಡೆದು ಆ ಮನೆತವನ್ನೇ ಉದ್ಧಾರ ಮಾಡಿದಂಥ ಈ ಶ್ರೀ ಜ್ಞಾನೇಶ್ವರ ಮಹಾರಾಜರು. ಪಂಡರಪುರದ ಸಂಪ್ರದಾಯವನ್ನು ಇವರು ಅಳವಡಿಸಿಕೊಂಡರು. ಎರಡು ಸಂಪ್ರದಾಯಗಳನ್ನು ಒಟ್ಟಿಗೆ ಸಾಗಿಸಿಕೊಂಡು ಹೋದಂಥವರು ಶ್ರೀ ಜ್ಞಾನೇಶ್ವರ ಮಹಾರಾಜರು. ಇಲ್ಲಿ ಕಾಕಂಡಿಕೆಯಲ್ಲಿ ಬಂದು ಬಾಳಾಬಾಯಿ ಕುಲಕರ್ಣಿ ಅಂದರೆ ಈ ತಳಗಟ್ಟ ಮನೆತನಕ್ಕೆ ಶಾಪ ಇತ್ತು. ಅದನ್ನು ವಿಮೋಚನೆ ಬಗ್ಗೆ ಗಂಡು ಸಂತತಿ 6 ತಲೆಮಾರು ಇಲ್ಲದಾಗ ಆ ವಿಮೋಚನೆಯನ್ನು ಕೊಟ್ಟರು. 7ನೇ ಸಂತತಿಗೆ ನಿಮಗೆ ಮಕ್ಕಳಲ್ಲಿ ಅಂತೇಳಿ 120 ವರ್ಷಗಳ ಜೀವಂತ ಇದ್ದು 12 ವರ್ಷಗಳ ಕಠಿಣ ಸೂರ್ಯ ಅನುಷ್ಠಾನ ಮಾಡಿ ಸೂರ್ಯನನ್ನೇ ನಿಲ್ಲಿಸಿದವರು. ಹೀಗಾಗಿ ಅಮಾವಾಸ್ಯವನ್ನು ಇಲ್ಲ ಅಂತೇಳಿ ಪ್ರತಿಪಾದನೆ ಮಾಡಿದವರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದು ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕು ಸುಕ್ಷೇತ್ರ ಕಾಖಂಡಕಿ. ಇವರು ಶ್ರೀ ಗುರು ಜ್ಞಾನೇಶ್ವರ ಮಹಾಸ್ವಾಮಿಗಳು. 120 ವರ್ಷ ಜೀವಂತವಿದ್ದು 12 ವರ್ಷ ಸೂರ್ಯ ಅನುಷ್ಠಾನವನ್ನು ಮಾಡಿ ಜೀವಂತ ಸಮಾಧಸ್ಥರಾದದ್ದು. ಇವರು ಮೂಲತಃ ಪಂಡರಪುರದ ಅರ್ಚಕರು, ಅಂದರೆ ಬೇನಾರಿ ವಂಶದವರು. ಇವರ ತಂದೆಯವರು 770 ವರ್ಷ ಜೀವಂತವಿದ್ದು ಜೀವಂತ ಸಮಾಧಸ್ಥರಾದದ್ದು ಲೋಕಾಪುರದಲ್ಲಿ. ಅವರ ಪುತ್ರ ಅಂದರೆ ಜ್ಞಾನೇಶ್ವರ ಮಹಾಸ್ವಾಮಿಗಳು 120 ವರ್ಷ ಜೀವಂತವಿದ್ದು ಜೀವಂತ ಸಮಾಧಿ ಕಾಕಂಡಕಿಯಲ್ಲಿ. ಇವರ ಮಗ ಕೇವಲ 36 ವರ್ಷ ಜೀವಂತವಿದ್ದು ಜೀವಂತ ಸಮಾಧಸ್ಥರು, ಅದು ಲೋಕಾಪುರದಲ್ಲಿ. ಇವರ ಗುರುಗಳಾದಂತಹ ಅಜಮೀರ ಸಾಹೇಬರು ಅಂದರೆ ಶ್ರೀಪಾದ ಶ್ರೀವಲ್ಲಭ ಶ್ರೀ ಗುರು ದತ್ತಾತ್ರೇಯ ಮಹಾಸ್ವಾಮಿಗಳು ಅಜಮೀರ ಸಾಹೇಬರ ಸ್ವರೂಪದಲ್ಲಿ ಬಂದು ಇವರ ತಂದೆಯವರಿಗೆ ಗುರು ಉಪದೇಶವನ್ನು ಮಾಡಿದ್ದು.
ತಂದೆಯವರ ಗುರುಗಳನ್ನೇ ಇವರೂ ಕೂಡ ಗುರುಗಳನ್ನಾಗಿ ಸ್ವೀಕರಿಸಿಕೊಂಡು ಇವರು ಇಲ್ಲಿ ಜೀವಂತ ಸಮಾಧಸ್ಥ ಅವರ ಶಿಷ್ಯರಾಗಿಯೇ ಮುಂದುವರೆದರು. ಇವರು ಮೂಲತಃ ಲೋಕಾಪುರದಲ್ಲಿ ಇದ್ದು ಮತ್ತು ಪಂಡರಪುರಕ್ಕೆ ಅಂದರೆ ಅಜ್ಜನ ದರ್ಶನಕ್ಕೆ ಹೋಗಿ ಬರುವುದು ಮಾಡುತ್ತಾ ಇರುವ ಸಂದರ್ಭದಲ್ಲಿ ಸುಕ್ಷೇತ್ರ ಕಾಖಂಡಕಿ ಹಳ್ಳದ ದಂಡೆಯಲ್ಲಿ ಇವರು ಈ ಸ್ಥಳವನ್ನು ನೋಡಿ ಇಲ್ಲಿ ತಮ್ಮ ಅನುಷ್ಠಾನಕ್ಕೆ ತಮ್ಮ ಸ್ಥಾನವನ್ನು ಹುಡುಕಿಕೊಂಡರು. ಮತ್ತು ಇವರದ್ದು ಕರುತಲ ಭಿಕ್ಷಾ ತರುತಲ ವಾಸ, ಅಂದರೆ ಭಿಕ್ಷೆಯನ್ನು ಬೊಗಸೆಯಲ್ಲೇ ಬೇಡಿ ಗಿಡದ ಕೆಳಗೆ ವಾಸ. ಹೀಗೆ ಕಠಿಣವಾದ 12 ವರ್ಷ ಅನುಷ್ಠಾನವನ್ನು ಮಾಡಿ ಕೇವಲ ತಮ್ಮ ಅನುಷ್ಠಾನವನ್ನು ಮುಗಿಸಿದ ನಂತರ ಒಂದೇ ಮನೆಗೆ ಭಿಕ್ಷೆಗೆ ಹೋಗುತ್ತಿದ್ದರು. ಅವರು ಯಾವ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡುತ್ತಾರೋ ಅವರ ಮನೆಯಲ್ಲಿ ಸಕಲ ಸೌಭಾಗ್ಯ ಸಂತಾನಗಳೆಲ್ಲವೂ ಉತ್ಪತ್ತಿಯಾಗುತ್ತಿತ್ತು. ಹೀಗಿದ್ದ ಸಂದರ್ಭದಲ್ಲಿ ಈಗ ಪ್ರಸ್ತುತವಾಗಿ ತಬ್ಬಣ್ಣವರ ಮನೆ ಅಂತ ಇದೆ. ಅಲ್ಲಿ ಅವರು ಆಗಿನ ಕಾಲದಲ್ಲಿ ಅತಿ ಕಡು ಬಡವರು. ಈಗ ಆಗರ್ಭ ಶ್ರೀಮಂತರೆಂದರೆ ತಪ್ಪೇನಿಲ್ಲ. ಆ ಸಮಯದಲ್ಲಿ ಇವರು ಅವರ ಮನೆಗೆ ಭಿಕ್ಷೆಗಾಗಿ ಹೋದಾಗ ಅವರ ಮನೆಯಲ್ಲಿ ಏನೆಲ್ಲ ಇದ್ದರೂ ಕೂಡ ಅಂದರೆ ತಿನ್ನಲು ಕೂಡ ಏನೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಅವರು ಭಿಕ್ಷೆಗಾಗಿ ಹೋದಾಗ ತಮ್ಮ ಮನೆಯಲ್ಲಿ ಬರಡು ಎಮ್ಮೆ ಇದ್ದಿತ್ತು. ಆ ಇದ್ದ ಸಂದರ್ಭದಲ್ಲಿ ಅದನ್ನು ಹಿಂಡಿ ಅವರು ಹಾಲನ್ನು ಕೊಡು ಎಂದಾಗ, ಅಂದರೆ ಶ್ರೀ ಗುರುಗಳು ಹಾಲನ್ನು ಕೊಡು ಎಂದಾಗ ಅವರು ಹಾಲನ್ನು ಹಿಂಡಿದಾಗ ಸಂಪೂರ್ಣವಾಗಿ ಆ ಎಮ್ಮೆ ಹಾಲು ಕೊಟ್ಟಿತು. ಅದನ್ನು ಅವರು ಸ್ವೀಕಾರವನ್ನು ಮಾಡಿ ನಿಮ್ಮ ವಂಶ ಅಭಿವೃದ್ಧಿಯಾಗಲಿ ಎಂದು ಅವರಿಗೆ ಆಶೀರ್ವಾದವನ್ನು ಮಾಡಿ ಪುನಃ ತಮ್ಮ ಅನುಷ್ಠಾನಕ್ಕಾಗಿ ಪುನಃ ತಮ್ಮ ಸ್ಥಳಕ್ಕೆ ಬಂದರು. ಈಗಲೂ ಕೂಡ ಅವರ ಮನೆತನದಿಂದ ಉತ್ಸವದಲ್ಲಿ ಅವರ ಮನೆಯಿಂದಲೇ ಗೋಪಾಲಕಾಲ ಅಂದರೆ ಮೊಸರುಗಡಿಗೆ ಕಾರ್ಯಕ್ರಮ ಆಗುತ್ತದೆ. ಅಂದರೆ ಇದು ಆಶ್ವೀಜ ಮಾಸದಲ್ಲಿ ಏಕಾದಶಿ, ದ್ವಾದಶಿ, ತ್ರಯೋದಶಿ ಅಂದರೆ ಬನ್ನಿ ಕೊಡ್ತೀವಲ್ಲ ದಸರಾ ಹಬ್ಬದ ಮರುದಿವಸ ಏಕಾದಶಿ, ದ್ವಾದಶಿ, ತ್ರಯೋದಶಿ 3 ದಿನಗಳ ಕಾಲ ಗುರುಗಳ ಆರಾಧನೆ ನಡೆಯುತ್ತದೆ. ಮೂರನೇ ದಿವಸ ಗೋಪಾಲ ಕಾವಲಿ ಅಂತ ಗುರುಗಳ ಸಂಪ್ರದಾಯದಂತೆ ಮಾಡುತ್ತೇವೆ. ಆ ಸಂದರ್ಭದಲ್ಲಿ ಆ ತಬ್ಬಣ್ಣವರ ಮನೆತನದಿಂದಲೇ ಇದು ಮೊಸರು, ಹಾಲು ಮೊಸರು ತಂದು ಆ ಗೋಪಾಲ ಕಾವಲಿಯನ್ನು ಲೋಕಾಪುರದ ಮಠದ ಪೀಠಸ್ಥರು ಅಂದರೆ ಈ ಪ್ರಸ್ತುತವಾಗಿದ್ದಂತಹ ಬ್ರಹ್ಮಾನಂದ ಮಹಾಸ್ವಾಮಿಗಳು ಬಂದು ಆ ಕಾರ್ಯಕ್ರಮವನ್ನು ಈಡೇರಿಸುತ್ತಾರೆ.
ಅವತ್ತು ಏನೇನು ಕಾರ್ಯಕ್ರಮ ಆಗ್ತಾವ್ರಿ? 3 ದಿನ ಕಾರ್ಯಕ್ರಮ, ಹಗಲು ರಾತ್ರಿ.
ಮೊದಲನೇ ದಿವಸ ಏಕಾದಶಿ ಗುರುಗಳಿಗೆ ಅಭ್ಯಂಗನ ಸ್ನಾನ ಮತ್ತು ಅವರು ವಿಶೇಷವಾಗಿ ಅವತ್ತು ಅವರು ಗುಹಾ ಪ್ರವೇಶ ಹೊಂದಿದಂತಹ ದಿವಸ. ಹೀಗಾಗಿ ಅವರಿಗೆ ಅಖಂಡವಾಗಿ ರುದ್ರಾಭಿಷೇಕ ಅಂದರೆ 11 ಜನ ಪುರೋಹಿತರು 11 ಸಾರಿ, ಅಂದರೆ ಒಬ್ಬೊಬ್ಬರು 11 ಸಾರಿ ಹೀಗೆ ಗುರುಗಳಿಗೆ ರುದ್ರಾಭಿಷೇಕವಾಗುತ್ತದೆ. ಮಾರನೇ ದಿವಸ ಎರಡನೇ ಅಂದ್ರೆ ಮಧ್ಯಾಹ್ನ ಪ್ರಸಾದ ನೈವೇದ್ಯ, ಆರತಿ ನೈವೇದ್ಯ ಪ್ರಸಾದ ವಿತರಣೆ ಇರುತ್ತೆ. ಸಾಯಂಕಾಲ ಹರಿಭಜನೆ, ಅಂದ್ರೆ ಇವರು ಸಂತ ಸಂಪ್ರದಾಯ ಇರುವುದರಿಂದ ಹರಿಭಜನೆ ಇರುತ್ತದೆ. ಮತ್ತು ಎರಡನೇ ದಿವಸ ಮಧ್ಯಾರಾಧನೆ ಅಂತ ಹೇಳ್ತೀವಿ. ಅದು ಅದು ಮತ್ತೆ ಪುನಃ ಅವರು ಪ್ರಕಟವಾದ ದಿವಸ, ಅಂದ್ರೆ ತಮ್ಮ ಜೀವಂತ ಸಮಾಧಿಯಾದ ಮರು ದಿವಸ ಅವರು ತನ್ನ ಭಕ್ತರಿಗೆ ಪುನಃ ಅವರು ನಾನು ಇಲ್ಲೇ ಇದ್ದೇನೆ ಅಂತ ಅವರು ತೋರಿಸಿ ಕೊಡುತ್ತಾರೆ. ಹೀಗೆ ಅವರು ಪ್ರಕಟವಾದ ದಿವಸ ಎರಡನೇ ದಿವಸ ಅಂದ್ರೆ ತಳಗಟ್ಟಿ ಮನೆತನದಿಂದ, ಅಂದ್ರೆ ಈಗ ನಮ್ಮ ಮನೆತನದಿಂದ ಅವರ ಉತ್ಸವ ಮೂರ್ತಿಯನ್ನು ಊರಲ್ಲಿ ಪ್ರದಕ್ಷಿಣೆಯನ್ನು ಹಾಕಿಕೊಂಡು ಗುರುಗಳ ಹತ್ತಿರ ತಂದು ಅವರ ಅಲಂಕಾರ ಪೂಜೆಯನ್ನು ಆಗಿ ಆಮೇಲೆ ಬ್ರಾಹ್ಮಣರ ಪೂಜೆಯನ್ನು ಮಾಡುತ್ತೇವೆ. ಅಂದ್ರೆ ಗುರುಮಂಡಲ ಪೂಜೆ ಅಂತ ಹೇಳ್ತೀವಿ. ಆ ಗುರುಮಂಡಲ ಪೂಜೆಯನ್ನು ಮಾಡಿ ಎಲ್ಲ ಭಕ್ತರಿಗೆ ತೀರ್ಥ ಪ್ರಸಾದ ಇರುತ್ತದೆ. ಮತ್ತು ಪ್ರದೋಷ ಕಾಲದಲ್ಲಿ ಅಂದರೆ ಸಾಯಂಕಾಲದಲ್ಲಿ ಶಿವಭಜನೆ ಅಂದ್ರೆ ರಾತ್ರಿ ಪೂರ್ತಿ ಜಾಗರಣೆ ಇರುತ್ತದೆ. ಮತ್ತು ಮೂರನೇ ದಿವಸ ಗೋಪಾಲ ಕಾಲ ಅಂದ್ರೆ ತಬ್ಬಣ್ಣವರ ಮನೆತನದಿಂದ ಹಾಲು ಮೊಸರು ಗಡಿಗೆಯನ್ನು ತೆಗೆದುಕೊಂಡು ಬಂದು ಲೋಕಾಪುರದ ಗುರುಗಳಿಂದ ಗೋಪಾಲ ಕಾಲ ಅಂದ್ರೆ ಮೊಸರು ಗಡಿಗೆ ಒಡೆಯುವ ಕಾರ್ಯಕ್ರಮ. ನಂತರ ಗುರುಗಳಿಗೆ ಪುನಃ ಸ್ನಾನವನ್ನು ಮಾಡಿಸಿ ಸಕಲ ಭಕ್ತರಿಗೆ ತೀರ್ಥ ಪ್ರಸಾದ ವಿತರಣೆಯನ್ನು ಮಾಡಿ ವೈಭವದಿಂದ ಗುರುಗಳನ್ನು ಊರಲ್ಲಿ ಪಲ್ಲಕ್ಕಿಯ ಮುಖಾಂತರ ಪ್ರದಕ್ಷಿಣೆಯನ್ನು ಹಾಕಿಸಿಕೊಂಡು ಪುನಃ ಮಠಕ್ಕೆ ಬರಲಾಗುತ್ತದೆ.
ಎಷ್ಟು ಜನ ಬರ್ತಾಬಹುದು? ಯಾವ ಜಿಲ್ಲೆಗಳಿಂದ?
ಸುಮಾರು ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು, ಆಮೇಲೆ ಬಿಜಾಪುರ, ಸುತ್ತಮುತ್ತ ಹಳ್ಳಿಯವರು ಎಲ್ಲರೂ ಈ ಸ್ಥಳಕ್ಕೆ ಬರ್ತಾರೆ. ಅಂದ್ರೆ ಇವರದ್ದು ಮೂಲತಃ ಅಂದ್ರೆ ಸಿದ್ಧಾಟಿಗೆ ಮಠ ಅಂತಾರೆ, pawada ಪುರುಷರು.
pawada ಪುರುಷ.
ಅಂದ್ರೆ ಇವರ ಬಾಯಿಂದ ಏನು ವಾಕ್ಯ ನುಡಿಯುತ್ತದೆಯೋ ಅದು ಎಲ್ಲ ಸತ್ಯವೇ. ಅಂದ್ರೆ ಇವರು ಇದ್ದ ಸಂದರ್ಭದಲ್ಲಿ ಉಲ್ಲೇಖದಂತೆ ಇವರು ಸೂರ್ಯನನ್ನೇ 12 ಗಂಟೆಗಳ ಕಾಲ ನಿಲ್ಲಿಸಿದವರು. ಆಮೇಲೆ ಅಮಾವಾಸ್ಯೆ ಇದ್ದದ್ದನ್ನು ಹುಣ್ಣಿಮೆಯನ್ನಾಗಿ, ಹುಣ್ಣಿಮೆ ಇದ್ದದ್ದನ್ನು ಅಮಾವಾಸ್ಯೆಯನ್ನಾಗಿ ಮಾಡಿದ್ದು.
ಯಾವ ತರ ಕೃಷ್ಣ ದ್ವೈಪಾಯನಾಚಾರ್ಯ ಮಾಡಿದ್ರು ಅದೇ ತರ ಪವಾಡಗಳನ್ನು
ಆ ತರ, ಅದೇ ತರ ಪವಾಡಗಳನ್ನು ಮಾಡಿದ್ದು. ಆಮೇಲೆ ಯಾರು ಮಕ್ಕಳಿಲ್ಲವೋ ಅವರಿಗೆ ಸಂತಾನ ಪ್ರಾಪ್ತಿ.
ಸಂತಾನ
ಇದು ಪರಾಗದಲ್ಲಿ ಹೇಳುತ್ತವೆ. ಹಾರೂರಿಗೆ ಹರಣಾದಿ ಅಂದ್ರೆ ಇವರ ಅವತಾರಗಳು. ಹಾರೂರಿಗೆ ಹರಣಾದಿ ಅಂದ್ರೆ ಬ್ರಾಹ್ಮಣರಿಗೆ ಹರಣಾಗಿ, ತುರುಕರಿಗೆ ಪೀರನಾಗಿ ಅಂದ್ರೆ ಮುಸಲ್ಮಾನ ಜನರಿಗೆ ಪೀರನಾಗಿ ಅಂದ್ರೆ ಅವರ ಗುರುಗಳು ಪೀರನಾಗಿ, ಶೀಲವಂತರಿಗೆ ಶಿವನಾದಿ, ಇನ್ನುಳಿದ ಜನರಿಗೆಲ್ಲ ಶಿವನಾಗಿ ತೋರಿಸಿ, ಸದಾನಂದ ಸದ್ಗುರುವೇ ಅಂದ್ರೆ ಸದಾ ಇಲ್ಲಿ ಇರುವಂತಹ ಸದ್ಗುರು ಸದಾನಂದ ಸದ್ಗುರುವೇ, ಮೂರು ಲೋಕದ ಕರ್ತ, ನಂಬಿದ ಭಕ್ತರನ್ನು ಕಾಯುವ ದಾತ, ನಿಂದಕರ ಗಂಡ, ಇವರನ್ನು ಮತ್ತು ಇವರ ಗುರುಗಳನ್ನು ಯಾರು ನಿಂದೆ ಮಾಡುತ್ತಾರೋ ಅವರ ಗಂಡ, ಅಜಮೀರ ಪುಂಡ ಅಂದರೆ ಅಜ್ಮೀರ ಸಾಹೇಬರ ಶಿಷ್ಯ, ತಂಗಳ ದುಡ್ಡು ಕಟ್ಟಿದವರ ಗಂಡ ಅಂದ್ರೆ ನಾಳೆಯ ಸಲುವಾಗಿ ಏನು ತೆಗೆದಿಡುವುದಿಲ್ಲ, ಅಂದ್ರೆ ಇವತ್ತಿಂದ ಇವತ್ತೇ ತಂಗಳ ದುಡ್ಡು ಕಟ್ಟಿದವರ ಗಂಡ, ಶ್ರೀ ಗುರು ಜ್ಞಾನೇಶ್ವರ ಪಾಶ್ಚಾ ಕಿ ದೋಸ್ತಾರ ಹೋದೀನ್ 1,80,000 ಅಂದ್ರೆ 1,80,000 ಜನ ಪಾಚೋ ಪೈಗಂಬರ್, ಅದರ ಮೇಲೆ 5 ಜನ ಪಾಚೋ ಪೈಗಂಬರ್ ಜಿತಾಪೀರ್ ಮೌಂದಿನ್ ಶ್ರೀ ಗುರುದೇವ ದತ್ತ ಇನ್ನುವರೆಗೂ ಜೀವಂತವಾಗಿ ಇದ್ದಾರೆ ಅಂತ. ಅದಕ್ಕೆಲ್ಲ ಕಾರಣೀಕರ್ತರು ಶ್ರೀಪಾದ ಶ್ರೀವಲ್ಲಭ ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಗಳು. ಹೀಗೆ ಅವರ ಪರಾಕ ಬರುತ್ತೆ.
ಅಂದ್ರೆ ಇದು ಜೀವಂತ ಸಮಾಧಿ ಆಗಿದ್ದು ಬೃಂದಾವನ ಅಂತ.
ಜೀವಂತ ಸಮಾಧಸ್ಥರು ಇಲ್ಲೇ ಅವರು ಈ ವೃಂದಾವನದ ಕೆಳಗಡೆ ಜೀವಂತ ಸಮಾಧಿ ಆಗಿದ್ದು, ಅವಾಗಿಂದಲೇ ವೃಂದಾವನ ನಿರ್ಮಾಣ ಆಗಿದ್ದು.
ಈಗ ಏನಾದರೂ ಪವಾಡಗಳು ನಡೀತಾ ಇರ್ತವೆ ಯಾವ ಟೈಮ್ದಲ್ಲಿ?
ಈಗ ಸಕಲ ಭಕ್ತರು ಏನು ಈಗ ಒಂದು ತಮ್ಮ ಮನಸ್ಸಿನಲ್ಲಿ ಏನು ಪ್ರಾರ್ಥನೆಯನ್ನು ಮಾಡಿಕೊಂಡು ಗುರುಗಳ ಹತ್ರ ತೀರ್ಥ ಪ್ರಸಾದವನ್ನು ತಗೊಂಡು ಹೋಗ್ತಾರೋ ಅವರ ಕೆಲಸಗಳೆಲ್ಲವೂ ಈಡೇರುತ್ತದೆ.
ಅಂದ್ರೆ ಇಲ್ಲಿ ನಾವು ಬರ್ಬೇಕಾದ್ರೆ, ಅಂದ್ರೆ ಯಾರೋ ಭಕ್ತರು ಬರ್ಬೇಕಾದ್ರೆ ಹರಕೆಯನ್ನ ತೀರ್ಸ್ಬೇಕಾದ್ರೆ ಏನೇನು ಮಾಡ್ಕೋಬೇಕು, ಇಲ್ಲಿ ಯಾವ ತರ ಪೂಜೆಗಳನ್ನ ಮಾಡ್ಬೇಕು?
ಇಲ್ಲಿ ಪಂಚಾಮೃತ ಅಭಿಷೇಕ ಅಂತ ಇರುತ್ತೆ, ಆಮೇಲೆ ರುದ್ರಾಭಿಷೇಕ, ಆಮೇಲೆ ಅನ್ನ ಸಂತರ್ಪಣೆಯದ್ದು. ತಮ್ಮ ಮನದೊಳಗೆ ಏನು ಗುರುಗಳಿಗೆ ಏನು ಅರ್ಪಣೆ ಮಾಡೋದಿರುತ್ತೋ ಅದೆಲ್ಲವನ್ನು, ಅಂದ್ರೆ ಈ ಮದ್ಯ ಮತ್ತು ಮಾಂಸ ಅದು ಇಲ್ಲ, ಅದನ್ನ ಬಿಟ್ಟು ಉಳ್ಕಾದ್ದೇನಾದ್ರೂ ಹರಕೆಯನ್ನು ಹೊತ್ಕೋಬಹುದು.
ಅರ್ಪಣೆ ಮಾಡ್ಬೇಕು. ಅದು
ಈಗ ದೀಡ ನಮಸ್ಕಾರ ಅಂತ ಹಾಕ್ತಿರ್ತಾರೆ ಅವರ ಮನ ಇಪ್ಸಿದ ಕಾಮನೆಗಳನ್ನ.
ಅವರ ಇಚ್ಛೆ ಏನು
ಪ್ರಸ್ತುತವಾಗಿ ಇಲ್ಲಿ ಈಗ ಒಂದು ದುಷ್ಟಶಕ್ತಿ ಬಾಧಾ ನಿವಾರಣೆ ಆಗತ್ತೆ, ಮಕ್ಕಳಿಲ್ಲದವರಿಗೆ ಮಕ್ಕಳ ಸಂತಾನ ಪ್ರಾಪ್ತಿ ಆಗತ್ತೆ, ಮನೆಯಲ್ಲಿ ಏನೋ ಕಷ್ಟಗಳಿರುತ್ತೆ ಆ ಕಷ್ಟಗಳೆಲ್ಲ ನಿವಾರಣೆ ಆಗತ್ತೆ.
ಸಂತಾನ.
ಎಲ್ಲಿ ಗುರುಗಳಿಗೆ ಎಷ್ಟು ಅವರು ದುಡ್ಕೋತಾರೋ, ಅಂದ್ರೆ ಅವರಲ್ಲಿ ಸೇವೆಯನ್ನು ಸಲ್ಲಿಸ್ತಾರೋ ಅವರಿಗೆ ಅಷ್ಟು ಅಭಿವೃದ್ಧಿ ಆಗತ್ತೆ. ಅವ್ರು ಹೇಳಿಬಿಟ್ಟಿದ್ದಾರೆ, ನಂಬಿದ ಭಕ್ತರನ್ನು ಕಾಯುವ ದಾತ, ನನ್ನನ್ನ ಯಾರು ನಂಬುತ್ತೀರಿ ಅವರನ್ನ ನಾನು ಕಾಯ್ತೀನಿ ಅಂತೇಳಿ ಅವರು ಪರಾಕದಲ್ಲಿ ಹೇಳಿದ್ದು.
ಒಳ್ಳೇದಾಯ್ತು ಗುರುಗಳೇ. ಇಲ್ಲಿವರೆಗೆ ನಮಗೆ ಜೀವಂತ ಸಮಾಧಿ ಆದಂಥ ಜ್ಞಾನೇಶ್ವರ ಮಹಾರಾಜರ ಏಕೈಕ ಬೃಂದಾವನ ಇರೋದು ಬಿಜಾಪುರ ಜಿಲ್ಲೆಯಲ್ಲಿ ಮಾತ್ರ ನಾವು ನೋಡ್ಲಿಕ್ಕೆ ಸಿಗುತ್ತೆ. ತಾವು ಕೂಡ ಬರ್ಲಿಕ್ಕೆ ಬಿಜಾಪುರದಿಂದ ಬಾಗಲಕೋಟೆ ಮಾರ್ಗ ಅಂತ ಕರಿತೀವಿ, ಕೊಲ್ಲಾರ ಮಾರ್ಗ, ರಾಷ್ಟ್ರೀಯ ಹೆದ್ದಾರಿ 218 ದಾಟಿ ನೀವು ಮುಂದೆ ಬಂದರೆ ನಿಮಗೆ ಸಿಗೋದೇ ಬಬಲೇಶ್ವರ ತಾಲೂಕಿನಿಂದ ಕೇವಲ 8 ಕಿಲೋಮೀಟರ್ ಇರುವಂಥ ಕಾಖಂಡಕಿ ಗ್ರಾಮ. ದಯವಿಟ್ಟು ಎಲ್ಲರೂ ಬನ್ನಿ, ಈ ಜೀವಂತ ಸಮಾಧಿಯನ್ನ ಕೈಗೊಂಡಂತ ಜ್ಞಾನೇಶ್ವರ ಮಹಾರಾಜರ ಬೃಂದಾವನ ನೋಡ್ಲಿಕ್ಕೆ. ನಮಗಂತೂ ರಾಘವೇಂದ್ರ ಸ್ವಾಮಿಯವರ ರಾಯಚೂರಿಗೆ ಹೋಗ್ಲಿಕ್ಕಾಗಲ್ಲ ಬೃಂದಾವನಕ್ಕೆ. ನಿಜವಾದ ಜೀವಂತ ಸಮಾಧಿ ಅಂತ ಬೃಂದಾವನ ನೋಡ್ಲಿಕ್ಕೆ, ನಮ್ಮ ಕಣ್ ತುಂಬಿಕೊಳ್ಳಿಕ್ಕೆ ಸದಾ ಜಾಗೃತ ಇರುವಂತ ಕ್ಷೇತ್ರ ಕಾಖಂಡಕಿಯ ಕ್ಷೇತ್ರಗಳಲ್ಲಿ ಒಂದು ಮಹಿಪತಿ ರಾಯರು ನೆಲೆಸಿದಂಥ ಪಂಚಭಾಷಾ ವಿದ್ವಾನರಾಗಿರುವಂಥ ಮಹಿಪತಿ ರಾಯರ ಜೊತೆಗೆ ಇವರು ಕೂಡ ಜೀವಂತ ಸಮಾಧಿಯನ್ನು ಹೊಂದಿ ಸಾಕಷ್ಟು ಧರ್ಮ ಪ್ರಚಾರನ ಮಾಡಿದಂಥ ಜ್ಞಾನೇಶ್ವರ ಮಹಾರಾಜರ ಜೀವಂತ ಸಮಾಧಿ ಹೊಂದಿದಂಥ ಬೃಂದಾವನ ನೋಡ್ಲಿಕ್ಕೆ ನಮಗೆ ಸಿಗೋದು ಬಿಜಾಪುರ ಜಿಲ್ಲೆಯಲ್ಲಿ ಮಾತ್ರ. ಬನ್ನಿ, ಎಲ್ಲರೂ ದರ್ಶನ ಪಡೆದು ಪುನೀತರಾಗಬೇಕಂತ ಹೇಳ್ತಾ ಇಲ್ಲಿವರೆಗೆ ನಮಗೆ ಸಂದರ್ಶನ ಕೊಟ್ಟಂತ ಅರ್ಚರಿ ಕೂಡ ತುಂಬ ಹೃದಯದ ನಮಸ್ಕಾರಗಳನ್ನು ಅರ್ಪಿಸಿ ಶರಣು ಶರಣ ಅಂತ ಹೇಳ್ತಾ ಇದ್ದೀನಿ.